ಪುಲಕೇಶಿ ನಗರ ಕ್ಷೇತ್ರದ ದಿನ್ನೂರು ಮುಖ್ಯ ರಸ್ತೆಯಲ್ಲಿರೋ ಲಾಲ್ ಬಹುದ್ದೂರ್ ಶಾಸ್ತ್ರಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಆಯೋಜಿಸಿದ್ದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನ ಸಾಂಸ್ಕೃತಿಕ, ಕ್ರೀಡಾ ಹಾಗೂ ಎನ್ಎಸ್ಎಸ್, ಎನ್ಸಿಸಿ ಚಟುವಟಿಕೆಗಳ ಸಮಾರೋಪ ಸಮಾರಂಭದಲ್ಲಿ ಪುಲಕೇಶಿ ನಗರ ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ ಎ ಸಿ ಶ್ರೀನಿವಾಸ್ ರವರು ಮಾತನಾಡಿ, ಕುಟುಂಬದ ನಿರ್ವಹಣೆಯ ಜೊತೆಗೆ ದೇಶದ ರಕ್ಷಣೆ ಮತ್ತು ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರ ವಹಿಸಬೇಕಾದ ಮಹತ್ತರ ಜವಾಬ್ದಾರಿ ಇಂದಿನ ಯುವಜನಾಂಗದ ಮೇಲಿದೆ ಎಂದರು. ಮತ್ತು ಶಿಕ್ಷಣದಿಂದ ನಿಮಗೆ ಬುದ್ಧಿವಂತಿಕೆ, ಜ್ಞಾನ ಬೆಳವಣಿಗೆಯಾಗುವುದರ ಜೊತೆಗೆ ತ್ಯಾಗ ಮತ್ತು ಸೇವಾ ಮನೋಭಾವನೆ ಮಾಡಲು ಸಾಧ್ಯವಾಗುತ್ತದೆ. ಈ ದಿಸೆಯಲ್ಲಿ ನೀವು ಮೊದಲು ಒಳ್ಳೆಯ ವಿದ್ಯಾವಂತರಾಗಬೇಕು ಎಂದು ಸಲಹೆ ನೀಡಿದರು. ಇದೇ ಸಂದರ್ಭದಲ್ಲಿ ಪ್ಯಾರಾ ಒಲಿಂಪಿಕ್ಸ್ ಬೆಳ್ಳಿ ಪದಕ ವಿಜೇತ ಹೈಜಂಪ್ ಕ್ರೀಡಾಪಟು ಶ್ರೀ ಎಚ್ ಎನ್ ಗಿರೀಶ್ ಅವರನ್ನ ಸನ್ಮಾನಿಸಲಾಯಿತು. ವಿವಿಧ ವಿಷಯಗಳಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ದತ್ತಿ ಪ್ರಶಸ್ತಿ ಹಾಗೂ ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳಲ್ಲಿ ಸಾಧನೆಗೈದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ವಿಶೇಷ ಬಹುಮಾನವನ್ನ ನೀಡಿ ಗೌರವಿಸಲಾಯಿತು. ಪಾಲಿಕೆ ಮಾಜಿ ಸದಸ್ಯರಾದ ಶ್ರೀಮತಿ ನೇತ್ರಾ ನಾರಾಯಣ್ ರವರು, ಪ್ರಾಂಶುಪಾಲರಾದ ಸನ್ಮಾನ್ಯ ಡಾಕ್ಟರ್ ಮೊಹಮ್ಮದ್ ಮಂಜೂರ್ ನೌಮಾನ್ ರವರು, ಕಾಲೇಜು ದೈಹಿಕ ಶಿಕ್ಷಣ ವಿದ್ ನಿರ್ದೇಶಕ ಶ್ರೀ ಸೋಮಪ್ಪ ಬಡಿಗೇರ, ಸಾಂಸ್ಕೃತಿಕ ಸಮಿತಿ ಸಂಚಾಲಕಿ ಶ್ರೀಮತಿ ಎಂ ಮಂಜುಶ್ರೀ, ಸಹ ಸಂಚಾಲಕಿ ಶ್ರೀಮತಿ ಎಚ್ ಆರ್ ಆಶಾ, ಎನ್ಸಿಸಿ ಅಧಿಕಾರಿ ಶ್ರೀಮತಿ ಗೀತಾ ಮತ್ತು ವಿದ್ಯಾರ್ಥಿಗಳು, ಪೋಷಕರು ಉಪಸ್ಥಿತರಿದ್ದರು.
ಇನ್ವೈಟ್ ಮಾಡುವಾಗ ತಾವು ಕ್ಷೇತ್ರ ಹೋಗಿ ನೋಡಿದ್ದೀರಾ ಅಂತ ಕೇಳಿದ್ರು. ಸರ್, ನಮ್ದೇ ಲೋಕಲ್ ಅಲ್ಲ ಸರ್, ಹೋಗ್ತಾ ಇರ್ತೀನಿ. ಯಾವ ತರ ಕಾಮಗಾರಿ ಆಗ್ತಾ ಇದೆ ನೋಡಿದ್ದೀರಾ? ಎಲ್ಲ ಕಡೆ ವೈಟ್ ಟ್ಯಾಪಿಂಗು ಮತ್ತೆ ಚರಂಡಿ ಕೆಲಸ, ವಾಟರ್ ಫೆಸಿಲಿಟೀಸ್, ತುಂಬಾ ಕ್ಷೇತ್ರಕ್ಕೆ ಡೆವಲಪ್ ಮಾಡಕ್ಕೆ ಸಾಹೇಬರು ಪ್ರಯತ್ನ ಮಾ- ಮಾಡ್ತಾ ಇದ್ದಾರೆ. ಈಗ ಹೇಳ್ದೆ ಅಲ್ಲ, ಹೇಳಿದ್ರಲ್ಲ, ಏನು ರೂಟ್ ಲೆವೆಲ್ ಇಂದ ಬಂದಿರೋದು. ಗ್ರಾಮ ಪಂಚಾಯತ್, ತಾಲೂಕ್ ಪಂಚಾಯತ್ ಮತ್ತೆ ಜಿಲ್ಲಾ ಪಂಚಾಯತ್, ಅಲ್ಲಿಂದ ಮೆಂಬರು ಮತ್ತೆ ಚೇರ್ಮನ್ ಆಗಿ ಅಷ್ಟು ಸಾಧನೆ ಮಾಡಿ ಎಂ ಎಲ್ ಎ ಆಗಿರೋದು. ಹಾಗಾಗಿ ನಮ್ದು ಕಾಲೇಜು ಬೇರೆ ಬೇರೆ ಸಮಸ್ಯೆ ಬಗ್ಗೆ ಕೂಡ ಹೇಳಿದ್ರು. ಏನನ್ನ ಸಮಸ್ಯೆ ಇದ್ರೆ, ಏನನ್ನ ನಿಮ್ದು ಡಿಮಾಂಡ್ಸ್ ಇದ್ರೆ ಕೊಡಿ ಅಂತ. ನಾನು ಅಲ್ಲಿ ಚೇಂಬರ್ನಲ್ಲಿ ಕೂತಿ ಒಂದು ಲೆಟರ್ ಮಾಡಿಸ್ದೆ, ಸರ್ ನಮ್ಗೆ ಬೋರ್ವೆಲ್ ಬೇಕಾಗಿದೆ ಅಂತ. ಇಮ್ಮಿಡಿಯೇಟ್ ಸ್ಯಾಂಕ್ಷನ್ ಮಾಡಿದ್ದಾರೆ. ಎಲ್ಲರೂ ಎದ್ದು ನಿಂತು ಚಪ್ಪಾಳಿ ಹೊಡಿಬೇಕು ಇದಕ್ಕೆ. ಯಾಕಂದ್ರೆ ಸಮಸ್ಯೆ ನಮ್ದು ಇತ್ತು, ಆ ಸಮಸ್ಯೆ ಇಮಿಡಿಯೇಟ್ ಸಾಲ್ವ್ ಮಾಡಿದ್ದಾರೆ, ಬೋರ್ವೆಲ್ಗೆ ಸ್ಯಾಂಕ್ಷನ್ ಮಾಡಿ. ಇದು ದೊಡ್ಡ ನಮ್ಗೆ ಒಂದು ಸಾರಿಂದ ಕೊಡುಗೆ, ನಮ್ಗೆ ಒಂದು ಸಾಧನೆ ಆಗುತ್ತೆ. शुक्रिया तेरा, तेरे आने से रौनक तो बढ़ी, वरना ये महफिल जज्बात अधूरी रहती।
ಸಾಹೇಬರು ನಮ್ಮ ಮಾತಿಗೆ ಬೆಲೆ ಕೊಟ್ಟು ಬಂದಿದ್ದಾರೆ. ಮತ್ತೆ ಬೇರೆ ಬೇರೆ ಕಾರ್ಯಕ್ರಮಕ್ಕೆ ಸಾಹೇಬರು ಹೋಗ್ಬೇಕಾಗಿತ್ತು. ನನ್ನ ಹತ್ರ ಟೈಮ್ ಕೇಳಿದ್ರು, ಹನ್ನೆರಡು ಗಂಟೆಗೆ ನಾನು ಬಿಡ್ತೀನಿ ಅಂತ. ನಾನು ಹೇಳ್ದೆ ಹನ್ನೆರಡುವರೆ, ಸ್ವಲ್ಪ ಒಂದು ಹತ್ತು ನಿಮಿಷ ಐದು ನಿಮಿಷ ಹಿಂದೆ ಮುಂದೆ ಸರ್. ಆ ಮಾತಿಗೆ ಕೂಡ ಬೆಲೆ ಕೊಟ್ಟು ಸಾಹೇಬರು ಇದ್ದಾರೆ. ನನಗೆ ತುಂಬಾ ಹೃದಯದಿಂದ ಸಂತೋಷ ಆಗ್ತಾ ಇದೆ. ಅದು ಹೇಳಕ್ಕೆ ನನಗೆ ವರ್ಡ್ಸ್ ಕೂಡ ಬರ್ತಾ ಇಲ್ಲ. ಇದೇ ಹೇಳ್ತೀನಿ, महफिल में चार चांद लगाने के बावजूद जब तक आप आए उजाला न हो सका. ಹಾಗಾಗಿ ನಮ್ಮ ಕಾಲೇಜಿನಲ್ಲಿ ಕೂಡ ನಮ್ಮ ಕಾಲೇಜು ಅದೃಷ್ಟ, ಯಾಕಂದ್ರೆ ಪದ್ಮಶ್ರೀ ಪ್ರಶಸ್ತಿ ದೊಡ್ಡ ಪ್ರಶಸ್ತಿ. ನಾವು ಏನು.
ಸರ್ಕಾರಿ ಕಾಲೇಜಿನಲ್ಲಿ ನಾನು ಗೆದ್ದು ಶಾಸಕರಿಗೆ ಇವತ್ತಿಗೆ ಎರಡು ವರ್ಷ ಆಯಿತು. ಟ್ವೆಂಟಿ ಟ್ವೆಂಟಿ ತ್ರೀ ಮೇ ಹದಿಮೂರರಂದು ಇಷ್ಟೊತ್ತಿಗೆ ರಿಸಲ್ಟ್ ಬಂದ್ಬಿಟ್ಟಿತ್ತು ಅಲ್ವಾ? ಇಷ್ಟೊತ್ತು ಬಂದು ರಿಸಲ್ಟ್ ಏನು ಹಿಸ್ಟ್ರಿ ಅದು. ಇಡೀ ಕರ್ನಾಟಕದಲ್ಲೇ highest leading fourth place, one two three four. ಸುಮ್ಮನೆ ಗೆದ್ದಿರೋದಲ್ಲ. Fourth place in Karnataka out of twenty two two four ಅಲ್ಲಿ. ಇದೆಲ್ಲ ನಮ್ಮ ಕ್ಷೇತ್ರದ ಜನ ಕೊಟ್ಟಿದ್ದಾರೆ. ಯಾತಕ್ಕೆ ಕೊಟ್ಟಿದ್ದಾರೆ? ಯಾತಕ್ಕೆ ನಮ್ಮನ್ನ ಗೆಲ್ಲಿಸಿದ್ದಾರೆ? ಕ್ಷೇತ್ರದ ಅಭಿವೃದ್ಧಿ. ಅಭಿವೃದ್ಧಿ ಅಂದ್ರೆ ಏನು? Development means what? ನೀರು ಕೊಟ್ಬಿಟ್ಟು ರಸ್ತೆ ಮಾಡಿಬಿಟ್ಟು ಚರಂಡಿ ಮಾಡೋದಲ್ಲ. ಪ್ರತಿಯೊಂದು ಅಭಿವೃದ್ಧಿ, ಕ್ಷೇತ್ರದ ಬೆಳವಣಿಗೆ. ನೀರು ಕೊಡೋದು, ರಸ್ತೆ ಮಾಡೋದು, ಲೈಟ್ ಕೊಡೋದು, ಮನೆ ಕೊಡೋದು ಒಂದಾದರೆ, ಜನಪ್ರತಿನಿಧಿಗಳ ಕರ್ತವ್ಯ ಮುಂದಿನ ಭವಿಷ್ಯ. ಇವತ್ತು ನಾವೆಲ್ಲ ಇಲ್ಲಿ ಕೂತಿದ್ದೀವಿ, ನಾನು ಮಾತಾಡ್ತಾ ಇದ್ದೀನಿ, ನೀವೆಲ್ಲ ಇಲ್ಲಿ ಕೂತಿದ್ದೀರಿ. ಈ ಜಾಗ ಯಾರು ಮಾಡಿದವರು? ನೀವೆಲ್ಲ ಕಾಲೇಜ್ ಓದ್ತಾ ಇದ್ದೀರಿ, ಕಾಲೇಜ್ ಯಾರು ಕೊಟ್ಟವರು? ನಮ್ಮ ಪೂರ್ವಿಕರು ಹಿಂದೆ ಅವ್ರು ಮಾಡಿದ್ದಕ್ಕೆ ತಾನೇ ನಾವು ಇಲ್ಲೆಲ್ಲ ಕೂತಿದ್ದೀವಿ. ಈಗ ಅವರೆಲ್ಲ ಈ ಉದ್ದೇಶ ಇಟ್ಕೊಂಡು ಈ ಜಾಗನ ಉಳಿಸಿದ್ದಕ್ಕೆ, ಕಾಲೇಜ್ ಕಟ್ಟಿದ್ದಕ್ಕೆ ನಾವೆಲ್ಲ ಬಂದು ಕುತ್ಕೊಂಡಿದ್ದೀವಿ, ಓದ್ತಾ ಇದ್ದೀವಿ. ಯಾರವರು? ನಮ್ಮ ಪೂರ್ವಿಕರು ಹಿಂದೆ. ಆಯ್ತು, ಈಗ ನಾವು ಮುಂದೆ ಬರೋರ್ಗೆ ಏನ್ ಮಾಡ್ಬೇಕು? ನಮ್ಮನ್ನು ನೆನ್ಸ್ಕೊಬೇಕಲ್ಲ. ಹಿಂಗೆ ನಮ್ಮ ಡ್ಯೂಟಿ ಇದೆಯಲ್ಲ, ಅವ್ರು ಮಾಡಿದ್ರಲ್ಲಿ ನಾವಿದ್ದೀವಿ. ಈಗ ನೆಕ್ಸ್ಟ್ ಜನರೇಷನ್ ನಾವೇನ್ ಮಾಡ್ಬೇಕು? That is very very important.
ಒಂದು ನಮ್ಮ ಸ್ಟೂಡೆಂಟ್ಗೆ ಒಂದು ಕಿವಿ ಮಾತು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಈಗ ನಮ್ಮ ತಾತ ಅಥವಾ ತಂದೆ ಆಸ್ತಿ ಮಾಡಿದ್ದಾರೆ ಅಂತ ಇಟ್ಕೊಳ್ಳಿ. ಅದಕ್ಕೆ ವಾರಸ್ದಾರ ಯಾರು? ಯಾರು ವಾರಸ್ದಾರರು ಹೇಳಿ? ಹಾ, ಯಾರು? ನೀವೇ. ಯಾವುದಕ್ಕೆ ವಾರಸ್ದಾರರು? ನಿಮ್ಮ ತಾತ ಆಸ್ತಿ ಮಾಡಿದ್ರೆ. ಈಗ ನಮ್ಮ ದೇಶ ನಾವು ಆಳ್ತಾ ಇದ್ದೀವಿ. ದೇಶ ಇದ್ರೆ ತಾನೇ ನಾವಿರೋದು. ನಾವು ಆಳ್ತಾ ಇದ್ದೀವಿ ಅಂತ ಇಟ್ಕೊಳ್ಳೋಣ. ಈ ದೇಶಕ್ಕೆ ವಾರಸ್ದಾರ ಯಾರು ಹೇಳಿ ನೋಡೋಣ. ಮುಂದೆ next, who is ruling next? ಯಾರು ವಾರಸ್ದಾರರು? ಆ ಜೋಟಿಗೆ ಹೇಳಿ, ಈ ದೇಶಕ್ಕೆ ವಾರಸ್ದಾರ ಯಾರು? ಆ ಸ್ಟೂಡೆಂಟ್ಸ್. ಬೇರೆ ನೀನು ಯುವಕರು ಅಂದ್ಬಿಟ್ಟು ಮನೆ ಇದ್ರೆ ನೀನು ರಾಜ್ಯ ಆಡಕ್ ಆಗೋದಿಲ್ಲ. ಸ್ಟೂಡೆಂಟ್ಸ್ ಯಾರು ವಾರಸ್ದಾರರು? ಈ ನಮ್ಮ ನೇಷನಿನ ಮುಂದಿನ ವಾರಸ್ದಾರ್ ಯಾರು? ವಿದ್ಯಾರ್ಥಿಗಳು.